ನಮ್ಮ ಪದ್ದುನು ಈ ಕಾವೇರಿನೂ ಎಲ್ಲಿ ಹೋದ್ರು? ಒಂದಿಟ್ಟು ಅಂಗಡಿಗೆ ಹೋಗಿ ಅಡಿಕೆಲ್ಲ ತಂದು ಕೊಡ್ತಾರೆ ಅಂತಂದ್ರೆ ಮಂತ ಒಂದು ಚಣ ಹೊತ್ತಿರಲ್ಲಪ್ಪ ಈ ಹುಡುಗರು. ಅದೇ ಹೋಗ್ತಾರೆ. ಈಗ ನಾನು ಅಲ್ಗಾನ ಹೋಗ್ಬೇಕು, ನಮ್ಮ ಕಾಂತನ ಅಂಗಡಿಗೆ ಹೋಗಿ ತಾಂಡು ಹೋಗೋಣ. ಹಂಗೆ ಅಡಿಕೆಲ್ಲ ತಾಂಡು ದೇವಮ್ಮರು ಏನು ಮಾಡ್ತಾ ಇದ್ರು ನೋಡ್ಕೆ ಬರೋಣ ಅದಲ್ಲಿ. ಕಮಲ ಬಂದಿದ್ರು ಅಂತ ಹೇಳ್ತಿದ್ರು, ಹೋದ್ಲ ಏನು ಐದಾಳ. ನಾನು ಮಾತಾಡ್ಸ್ಲೇ ಇಲ್ಲ ನೋಡು ನಮ್ಮ ಕಮಲಮ್ಮನ, ಹೆಂಗೈದಾಳೋ ಏನು. ಆಗಾಣಿ ಜಯಮ್ಮ ಬಂದೇ ಬಿಟ್ಲು. ಯಾಕನ ಇಕ್ಕಿದ್ದಂಗೆನಿ? ಜಯಮ್ಮ, ಜಯಮ್ಮ ಬಾರಿ, ಎಷ್ಟೊಂದ್ ದಿನ ಆತಿ ನೋಡಿ. ಯಮ್ಮ, ಏನು ಚೆನ್ನಾಗಿದೀಯಾ? ಚೆನ್ನಾಗಿಲ್ವೇ? ಯಾಕೆ, ಏನಾಗೈತಿ? ಗನ್ವದಂಗ್ ಗುಂಟ್ಕಲ್ಲಿದ್ದಂಗೆ ಇದೆಯಾ, ಚೆನ್ನಾಗಿಲ್ಲ ಅಂತ ಹೇಳ್ತಾ ಇದೀಯ? ಅಯ್ಯೋ, ಯಾಕೆ ಬಂದೆ ಇವಾಗ? ಹಾ, ನಿಮ್ಮ ಅಣ್ಣಂತೆಗೆ ಯಾತನ ಕೇಳಕ್ ಬಂದ್ಯಾ ಹೆಂಗೆ? ಹಾ, ಸುಂದ್ರಂದ ಮದ್ವೆ ಮಾಡ್ದಂತೆ ನನ್ಗೂನು ಒಂದ್ ಮಾತು ಹೇಳಿಲ್ಲ, ಯಾರನ್ನೂ ಕರಿದಂಗೆ ನೀನು ಒಬ್ಳೆ ಮದ್ವೆ ಮಾಡ್ಕೊಂಬಂದ? ಹಾ, ಬಿಡಮ್ಮ, ನೀನಂತೂ ಬಾಳ ಮುಂದುವರ್ದ್ ಬಿಟ್ಟಿದ್ಯಾ. ಹಾ, ಈ ಅಮ್ಮಯ್ಯನ ಒಂದ್ ಮಾತು ಕರಿಯಲ್ಲ. ಒಂದ್ ಎರಡು ದಿವಸ ಬಾರಮ್ಮ ಹೋಗೋಣ, ನಮ್ಮ ಮನೆಗೆ ಇದ್ದು ಬರೀವಂತೆ ಅಂತಾನ ಒಂದ್ ಮಾತು ಕರಿಯಲ್ವಲ್ಲೇ ಜಯಮ್ಮ ನೀನು? ಹಾ, ನೀನ್ ಎಂತ ಮಗಳಮ್ಮ? ಹಾ, ಹೇಳತ್ತ ಬಾ. ನಿನ್ನಂತ ಕರ್ಕೊಂಡು ಹೋದ್ರೆ ಅಷ್ಟೇನೆ, ನನಗೆ ತಲೆ ಕೆಡಿಸ್ಬಿಡ್ತೀಯ. ಒಂದು ವಾರ ಎಲ್ಲ ಒಂದ್ ದಿವಸನೂ ಇಕ್ಕೆಮಕ್ಕಾಗಲ್ಲ ನಿನ್ನಂತ. ನಮ್ಮ ಅತ್ತಿಗೆ ಆಗಕ್ಕೆ ಸಹಿಸ್ಕೊಂಡ ಇದ್ದಾರೆ. ಕಿವಿ ಕೇಳಿಸ್ತಿದ್ರು ಏನೇನೋ ಮಾತಾಡಕ್ ಹೋಗಿ ಎಲ್ಲ ಎಡವಟ್ ಮಾಡಿ ಇಕ್ಕದು. ನಾನು ಅವಾಗ ಕರ್ಕೊಂಡು ಹೋಗೋ ದ್ವಾರ ಇಕ್ಕೊಂಡು ಅನುಭವಿಸಿದ್ನಲ್ಲ, ಅದಕ್ಕೆ ಮತ್ತೆ ನೀನು ಕರ್ಕೊಂಡು ಹೋಗಲ್ಲ. ಏನ್ ಸಮಾಚಾರ, ಏನಾಗೈತಿ ಕಾಯಿಲೆ ನಿನ್ಗೆ? ಸೆನಕಿಲ್ಲ ಅಂತಿದ್ದೆ. ಚೆನ್ನಾಗೈತೀನಿ, ನನ್ಗೇನಾಗೈತಿ? ನಾನು ಅಣ್ಣ ಇನ್ನು ಅತ್ತಿಗೇನು ಏನೋ ಕೇಳಬೇಕು, ಅದಕ್ಕೆ ಕೇಳ್ಕೊಂಡು ಹೋಗೋಣ ಅಂತ ಬಂದೆ. ಐದಾರ ಒಳಗೆ. ಆ ನಿಮ್ಮ ಅಣ್ಣನ ಕರ್ಕೊಂಡು ಹೋಗಕ್ ಬಂದ ಯಾಕೆ? ಗಂಡು ಪುಟ್ಟಿನ ತಿರ್ಗ ಏನೋ ಜಗಳ ಗಿಗಳ ಮಾಡ್ಕೊಂಬಂದೆ ಹೆಂಗೆ? ಅಯ್ಯೋ, ನಿಂದಿದ್ಯಾತು ಕಣೆ. ಅಯ್ಯೋ, ಇನ್ನ ಬದಲಾಗ್ಲಿಲ್ವೇ? ಅಯ್ಯ ಹೋಗತ್ತ, ಮದ್ವೆ ಆದಾಗಿಂದನ ಬರೇ ಇದೆ ಹಿಂದೆ. ಗಂಡ ಹಂಗಂದ ಅತ್ತಿಂಗಂದ್ಲು, ನನಗೆ ಆ ಕೆಲಸ ಬರಲ್ಲ ಅಂತ ಬೈದ್ರು ಬರೇ ಇದೆ ಇದೇನೇ ಹೇಳ್ಕೊಂಡು ತವ್ರ ಮನೆಗೆ ಬರೋದೇ ಆಯ್ತು ಹೋಗತ್ತ. ಇನ್ನ ಸಾಯ ತಕನ ಹಿಂಗೇ ಮಾಡ್ತಿರ್ತೀಯೇನೆ ಜಯ್ಯಿ? ಒಂದಿಟ್ಟು ಬುದ್ಧಿವಂತಿಕೆ ಇಲ್ವೇನೆ? ಆ ಈಗ್ಲಾದ್ರೂ ವಯಸ್ಸಾಗೈತಿ ನಿನ್ಗೂನು, ಮೊಮ್ಮಕ್ಕಳಾಗ್ತವೆ ಇನ್ನೇನು. ಅಯ್ಯ, ಆಗಿದ್ರೆ ಈಟತ್ತಿಗೆ ಅಜ್ಜಿ ಆಗ್ತಿದ್ದೆ ನೀನು. ಅಯ್ಯೋ, ಬರೇ ಇದೇ ಕಥೆ ನಿಂದು ಹೋಗತ್ತ. ದೀಟನ ಬುದ್ಧಿವಂತಿಕೆ ಇಲ್ವಲ್ಲಿ. ಈ ವರ್ಷ ಆಗೈತೆ ನಿನ್ ಮದ್ವೆ ಆಗಿ ಹೋಗಿ, ಹೆಚ್ಚು ಕಮ್ಮಿ ಒಂದ ಎಷ್ಟೊಂದು 30 ವರ್ಷ ಆತೇನಮ್ಮ ನಿನ್ ಮದ್ವೆ ಆಗಿ ಹೋಗಿ. ಇನ್ನೇನಾದ್ರೂ ನೀನು ಗಂಡ ಕೂಟು ಅತ್ತೆ ಕೂಟು ಜಗಳ ಆಡ್ಕೊಂಡು ನನಗೆ ಅದು ಬರಲ್ಲ ಇದು ಬರಲ್ಲ ಅಂತ ಮಾತಾಡ್ಕೊಂಡು ಜಗಳ ಮಾಡ್ಕೊಂಡು ತವ್ರ ಮನೆಗೆ ಬರೋದು ಇನ್ನೂ ಬಿಟ್ಟಿಲ್ಲ ನೋಡಿ ನೀನು. ಹಾ, ಏ ಹೇಳತ್ತ. ಅಯ್ಯೋ, ನಾನು ಏನಕ್ಕೋ ಬಂದಿದ್ದೀನಿ, ನಮ್ಮಮ್ಮ ನೋಡು ಹೇಳದ ನನ್ನ ಮರ್ಯಾದೆ ತೆಗಿತೈತಿ. ನಾನು ಯಾಕೆ ಇವಾಗ ಜಗಳ ಆಡ್ಕೆ ಬರೋಣ? ಏನೋ ಅವಾಗ ಹೊಸ್ದಾಗೆ ಮದ್ವೆ ಆಗಿ ಹೋದಾಗ ಏನೋ ಒಂದ್ ಎರಡು ಸರಿ ಮೂರು ಸರಿ ಬಂದಿರ್ಬೋದು, ಅದಕ್ಕೆ ಈ ಮುದ್ಕಿ ನೋಡು 30 ವರ್ಷ ಆದ್ರೂ ಅದನ್ನೇ ಹೇಳ್ತೈತಿ. ಇವಳು ನಮ್ಮಮ್ಮಗೆಲ್ಲ ನಮ್ಮ ಅತ್ತೆ ಆಗ್ಯವಳೆ. ಹಾ, ಆ ಅತ್ತೆದ ಅಲ್ಲಿ ಕಾಟ ಆದ್ರೆ ಈ ತವ್ರ ಮನೆಗೆ ಬಂದ್ರೆ ಈ ಅಮ್ಮಯಿಂದೊಂದು ಕಾಟ. ಹಾ, ಕಿವಿ ಕೇಳಿಸ್ತಿದ್ರು ಏನೇನೋ ಕೇಳಿಸ್ಕೆ ಮತ್ತೆ ಇನ್ನೇನೋ ಹೇಳಿ ನಂಗೆ ಸಿಟ್ಟು ತರ್ಸುತ್ತೆ ಸುಮ್ಮನೆ. ಹಾ, ಮಕ್ಕೊಂಡ್ ಬಿಡೋಣ ಅಮ್ಮಂಗಾಗುತ್ತೆ. ಏನ್ ಮಾಡ್ತಿ ಎತ್ತಮ್ಮಯ್ಯ ಅಂತನ ಸುಮ್ಮನಿರಂಗಾಗುತ್ತೆ. ಹಾ, ಅತ್ತೆ, ಅತ್ತೆ, ಯಾವಾಗ ಬಂದತ್ತೆ? ಏ ಪದ್ದು, ನಿಮ್ಮ ಅತ್ತೆ ನೋಡು ಜಗಳ ಆಡ್ಕೊಂಡ್ ಬಂದೇವಳು ಏನೋ, ನಿಮ್ಮ ಮಾಮನ್ ಕೂಟೇನೋ ಅವ್ರ ಅತ್ತೆ ಕೂಟೇನೋ ಏನೋ. ಹಾ, ಏ ಜಯ್ಯಿ, ಇನ್ಮೇಲಾದ್ರೂ ಸಣ್ಣ ಹುಡುಗಿ ಆಡ್ದಂಗ ಆಡ್ಬೇಡ, ದೊಡ್ಡಳಾಗಿ ಬುದ್ಧಿವಂತಲಾಗಿ ಇರೋದ್ ಕಲ್ತ್ಕ. ಸದ್ರ ಆಗ್ತೀಯ ಸೊಸೆ ಅರ್ಥಗೆ, ಇಬ್ರು ಸೊಸೆ ಅಂತಂದಿದ್ಯಾ. ಇನ್ನ ನೀನು ಜಗಳ ಆಡ್ಕೊಂಡ್ ತವ್ರ ಮನೆಗೆ ಬುರ ಬಿದ್ದಿನ ಇನ್ನ ಬಿಟ್ಟಿಲ್ವಲ್ಲೇ. ಏ ಹೇಳತ್ತ ಇದು ಹೇಳ, ಅಲ್ಲಿ ತವ್ರ ಮನೆಯವ್ರು ಏನ್ ಬುದ್ಧಿ ಕಲ್ಸ್ಯಾರ ಅಂತಾನ ನಮ್ಮನ್ನ ಬೈಕೆ ಅಂತಾರೆ. ನೀನ್ ಮಾಡೋ ಇದಕ್ಕೆ ಹಿಂಗೆಲ್ಲ ಮಾಡ್ಕೊಂಡು ಆಗಲಾಗಲ ಬರಬೇಡ ಹಿಂಗೆ. ಏನತ್ತೆ ಜಗಳ ಮಾಡ್ಕೊಂಡ್ ಬಂದಿದ್ಯಾ ಮಾಮನ್ ಕೂಟೆ? ಆ, ಯಾಕ್ ಜಗಳ ಆಡಿರಿ? ಅಯ್ಯೋ ಪಾಪ, ಮಾಮ ತುಂಬಾ ಒಳ್ಳೇದು, ನೀನೇ ಜಗಳ ಮಾಡ್ತೀಯ ಸುಮ್ ಸುಮ್ನೇನೆ. ಆ, ಹೋಗು. ಅಲ್ಲ ಕಣತೆ, ನೀನ್ ಯಾಕತೆ ಇನ್ನ ಜಗಳ ಮಾಡೋದ್ ಬಿಟ್ಟಿಲ್ವೇ? ಅಜ್ಜಿ ನೋಡಿ ಹಂಗ್ ಬೈತೈತಿ. ನೀನು ಮಸ್ತ ಮದ್ವೆ ಆದಾಗ್ಲೂ ಹಿಂಗೆ ಜಗಳ ಮಾಡ್ಕೊಂಡ್ ಬಂದು ಮನೆ ಬಿಟ್ಟು ಬರ್ತಿದ್ದೇನು? ಹಾ, ಏನತ್ತೆ? ಏಯ್ ಪೆದ್ಗುಂಡೆ, ಸುಮ್ಮನ ಇರೋದ್ ಕಲ್ತ್ಕ. ಅದೇನ ಕಿವುಡ್ ಮುಂದೆ ಅದು ಹೇಳ್ತೈತಿ ಅಂತಾರ, ಅದನ್ನೇ ನಿಜ ಅನ್ಕೊಂತ ಇದೆಯಲ್ಲ. ಸುಮ್ಮನೆ ಬಾಯಿ ಮುಚ್ಕೊಂಡು ನಡಿ, ನಿಮ್ಮಮ್ಮ ಐತೀನಿ ಒಳಗೆ. ಅಂದ್ರೆ ಅವಜ್ಜಿ ಹೇಳ್ತಿರೋದು ಸುಳ್ಳ? ಇನ್ನೇನು, ಏನ್ ನನಗೇನೇನ್ ಬುದ್ಧಿ ಇಲ್ಲ ಅನ್ಕೊಂಡಿದ್ಯಾ ನಿನ್ನಂಗೆ? ಹಾ, ಅಮ್ಮ ಎಲ್ ಗೊತ್ತು ಐತಾ ಇಲ್ವಾ? ನಿಮ್ಮಮ್ಮ ಏನು ನಿಮ್ಮಪ್ಪ ಏನು? ಐದಾರೇನೋ ಒಳಗೆ, ನನಗೇನ್ ಗೊತ್ತು, ನಾನು ಎಲ್ಗ ಹೋಗಿದ್ದೆ, ಹೊಲ್ತಕ್ ಹೋಗಿದ್ದೆ. ಹಾ, ಅವಳ ಮೇಲೆ ಯಾಕೆ ಎಗರಾಡ್ತಾ ಇದೀಯಾ? ನೀನ್ ಮಾಡೋ ತಪ್ಪು ಮಾಡಿ ಪದ್ದು, ಪಾಪ ಅವಳಿಗಿರೋ ಒಟ್ಟು ಬುದ್ಧಿನೂ ನಿನಗಿಲ್ಲ ಜಯಿ. ಹಾ, ನಡಿ ಒಳಕ್ಕೆ. ಒಂಬಿವೆಂತಿ, ನಿಮ್ಮ ಅಣ್ಣ ಬಂದಾಗ ಅದೇನ್ ಮಾತಾಡ್ಕೆಮೆಂತಿ. ಹಾ, ನೀನು ಹೋದ್ರೆ ಒಳ್ಳೇದು, ಮೊದ್ಲು ಇಲ್ಲಿಂದ ತೊಳಗು ನೀನ್ ಅತ್ಲಾಗಿ ತಿಂದಿದ್ಯಾ ತಾನೆ? ಹೋಗ್ತೀನಿ ಕಣೆ, ಹೋಗ್ತೀನಿ. ಹಾ, ನೀನು ಹೋಗು ಒಳಕ್ಕೆ. ಓ, ತಲೆ ಕೆಟ್ಟೋದಾಗಿತ್ತು ನನಗೆ, ಈಗಲೇ ತಲೆ ಕೆಟ್ಟದಂಗಾಗೈತಿ. ನಮ್ಮಮ್ಮ ಒಬ್ಳು ಕಿವುಡ್ದಿಮ್ಮಿ. ಹಾ, ತಲೆ ಕೆಡಿಸ್ತಾಳೆ ಇನ್ನಾನು. ನಾನೇನು ಸಣ್ಣ ಹುಡುಗಿ ಅಮ್ಮಂಗೆ ಜಗಳ ಆಡ್ಕೊಂಡ್ ಬಂದಿದ್ಯಾ ಅಂತ ಹೇಳ್ತೈತಿ. ಎಲ್ಲೇ ಪದ್ದು, ನಿಮ್ಮಮ್ಮ ಇಲ್ವೇನೆ? ನಿಮ್ಮಮ್ಮನು ನಿಮ್ಮಪ್ಪನು ಎಲ್ಗ ಹೋಗಿರ್ಬೇಕು ಕಣತ್ತೆ. ಹಾ, ಎಲ್ಲ ಟೌನ್ಗೆ ಯಾತ್ಕ ಹೋಗ್ತೀವಿ ಅಂತ ಹೋದ್ರು. ಹಾ, ಇನ್ನ ಯಾವಾಗ ಬರ್ತಾರೋ ಏನೋ. ಹೋಗು, ಗುಲಾಬಿ ಇದ್ರೆ ಒಳಗೆ, ನಮ್ಮ ಅತ್ತೆ ಬಂದೈತೆ, ಒಂದಿಟ್ಟು ಕಾಪಿ ಕಾಸು ಕೊಡ್ಬೇಕಂತೆ ಅಂತ ಕಾಪಿ ಕಾಸು ಬರೋ. ಗುಬ್ಬಲಿ ಆಂಟಿ ಐತಾ ಇಲ್ವಾ ನೋಡ್ತೀನಿ ಇರು. ಅಯ್ಯೋ, ನನಗೆ ಬತ್ತಿದಂಗೆನೆ ಈ ಪದ್ದುನು ನಮ್ಮಮ್ಮನೋ ಎದುರಿಗೆ ಬಂದ್ರೆ ಯಾವುದು ಸರಿ ಇರಲ್ಲ. ಹಾ, ನನಗೆ ತಲೆ ಕೆಡಿಸ್ತವೆ ಇವೆರಡು ಸೇರ್ಕೊಂಡ್ರೆ, ಅದು ಇದು ಕೇಳಿ. ಹಾ, ಓ ಜಯಮ್ಮ, ಯಾವಾಗ ಬಂದಿ? ಈಗ ಒಂದ್ ಸ್ವಲ್ಪ ತಾಯ್ತದ್ಕೆ ಯಾತದು ಹಂಗ ಓದ್ಕೊ ಬರ್ತಾ ಇದ್ದೀರಾ? ಎಲ್ಲಿಗೆ ಹೋಗಿದ್ರಿ? ಇಳಿಸ್ರಿ ಕೇಳಕ್ ಮೊದ್ಲು. ಏನಿಲ್ಲ ಕಣೆ, ಮನೆಗೆ ಒಂದಿಟ್ಟು ಸಾಮಾನೆಲ್ಲ ಖಾಲಿ ಆಗಿತ್ತು. ಬೆಳ್ಳಿ ಅಲ್ಲ, ಬೆಲ್ಲ, ಬೆಳಕಾಳು, ಜೀರಿಗೆ, ಸಾಸಿವೆ ಅದೆಲ್ಲ ಖಾಲಿ ಆಗಿತ್ತು. ಎಲ್ಲ ತಾಂಬರನ ಅಂತ ನಾನು ನಿಮ್ಮ ಅಣ್ಣನು ನಾನು ಇವತ್ತು ಟೌನ್ಗೆ ಹೋಗಿದ್ವಮ್ಮ. ಹಾ, ಚೆನ್ನಾಗಿದ್ದೀಯಾ? ಏನ್ ಸಮಾಚಾರ? ಇದ್ಕಿದಂಗೆ ಬಂದ್ಬಿಟ್ಟಿದ್ಯಾ? ಏನ್ ಮಾಡೋದತ್ಗೆ ಬರ್ಬೇಕಾಯ್ತು, ಬಂದೆ, ಏನೋ ಕೇಳೋಣ ಅಂತಾನ. ನಿಮ್ಮನ್ನೆಲ್ಲ ನೋಡ್ಬೇಕು ಅನ್ನಿಸ್ತು, ಹಂಗೆ ನಾನು ಕೇಳಿರೋ ವಿಷಯನೂ ಸುಳ್ಳು ನಿಜ ಅಂತ ಕೇಳೋಣ ಅಂತ ಬಂದೆ. ಹಾ, ಏನ್ ಸಮಾಚಾರ ಅತ್ಗೆ? ಅಲ್ಲ, ನೀವು ಆ ದೇವಮ್ಮನಿಗೆ ಆಸ್ತಿ ಭಾಗ ಕೊಟ್ರಂತೆ, ಅಣ್ಣ ಈ ಭಾಗ ಕೊಟ್ಟನಂತೆ, ನಿಜಾನಾ? ಹಾ, ಹ್ಞೂ ಕಣಮ್ಮ, ಏನ್ ಮಾಡೋದು, ನಮ್ಮ ಮನೆ ಬರ ನೋಡು, ಎಲ್ಲೆಲ್ಲಿಂದನೋ ಬಂದು ನಮ್ಮ ಆಸ್ತಿಲಿ ಭಾಗ ತಾಂತಾಳೆ ಆ ದೇವಿ ಅಂಬಳು. ಹಾ, ಇವತ್ತು ಅದಕ್ಕೇನೆ ಅದೇ ಆತೇತನೋ ಪತ್ರ ಏನೋ ರೆಡಿ ಮಾಡ್ಸಿದ್ರಂತೆ, ಅದನ್ನೆಲ್ಲ ನೋಡ್ಕೊಂಬರಕಂತನ ಅವಳನ್ನು ಕರ್ಕೊಂಡು ನಾನು ಹೋಗಿದ್ದೆ. ಹಾ, ನಿಮ್ಮ ಅಣ್ಣ ಏನು ನಾನು ಮೂವರು ಹೋಗಿದ್ವಿ, ಅವಳ ಜೊತೆಗೆ ನಾನು ಹೋಗಿದ್ದೆ. ಏನ್ ಮಾಡೋದು ಹೇಳು, ನಮ್ಮ ಮನೆ ಬರ, ಎಲ್ಲೆಲ್ಲಿಂದ ಬಂದಿರೋರ್ಗೆಲ್ಲನ ನಮ್ಮ ಆಸ್ತಿಲಿ ಭಾಗ ಕೊಡ್ಬೇಕಾಗೈತಿ ನೋಡು ಇವತ್ತು ನಿಮ್ಮ ಅಣ್ಣ ಮಾಡಿರೋ ಒಂದೇ ಒಂದು ತಪ್ಪಿಂದ. ಹೌದಾತ್ಗೆ, ಹಂಗಾದ್ರೆ ನಿಜನ ನಾನು ಕೇಳಿದ್ದು? ಆಸ್ತಿ ಭಾಗ ಕೊಟ್ರ ಆ ದೇವಮ್ಮನಿಗೆ? ಹಾ, ಅಲ್ಲ ಅದಕ್ಕೆ ನೀವ್ ಹೆಂಗ್ ಒಪ್ಕೊಂಡ್ರಿ ಇದಕ್ಕೆ ಅಂತಾನ? ಏನ್ ಮಾಡೋದಮ್ಮ, ಅವಳು ಕಟ್ಕೊಂಡ್ ಬಂದೇವ್ರಲ್ಲ, ಕಟ್ಕೊಂಡ್ಮೇಲೆ ಆಸ್ತಿ ಭಾಗ ಕೊಡ್ಬೇಕಾಗತ್ತೆ, ಹಕ್ಕು ಇರುತ್ತಂತೆ ಎರಡನೇ ಹೆಂಡತಿ ಮಕ್ಕಳಿಗೂ ಎಲ್ಲರಿಗೂ. ಹಾ, ಏನಾನ ಕೋರ್ಟಿಗೆ ಗೇಟಿಗೆ ಹೋದ್ರೆ ಅರ್ಧ ಭಾಗ ಕೊಡ್ಬೇಕಂತೆ. ಅದಕ್ಕೆ ನೇತ್ರಮ್ಮನು ಬಂದಿದ್ಲು, ಅವಳೇ ಎಲ್ಲ ಹೇಳಿ ಒಂದು 5 ಎಕರೆ ಜಮೀನು, ಒಂದು ಹಳೆ ಮನೆ ಎಲ್ಲ ಅವ್ರ ಹೆಸ್ರಿಗೆ ಮಾಡ್ಸೋಣ ಅಂತಾನ ಮಾತುಕತೆ ಆಡಿದ್ವಿ ಇಲ್ಲೇ ಪಂಚಾಯತಿ ಮುಖ್ಯಸ್ಥರ ಮನೆ ಹತ್ರನೇ ಎಲ್ಲನ. ನಾನು ಮೊದಲು ಒಪ್ಕೊಂಡಿರ್ಲಿಲ್ಲ, ಅವಳು ಪಂಚಾಯತಿಗೆ ಸೇರಿಸಿ ಅದು ಇದು ಅಂತಾನ ರಂಪರಾಮಾಯಣ ಮಾಡಲ್ಲ ದೇವಿ ಅಂಬಳು, ಸುಮ್ಮನೆ ಆಗ್ತಾಳೇನೋ ಜೋರ್ ಮಾಡಿದ್ರಿ ಅಂತಾನ ಜೋರ್ ಮಾಡಿದೆ ಹಂಗೂನು. ಆದ್ರೂ ಅವಳು ನನ್ನ ಮಾತಿಗೆ ಜಗಲೇ ಇಲ್ಲ, ಹೆದರ್ಕೆಂಬ್ಲಿಲ್ಲ. ಕೊನೆಗೂ ಆಸ್ತಿಲಿ ಭಾಗ ತಾಂಡೇ ಬಿಟ್ಲು. ಏನ್ ಮಾಡೋದು, ನಮ್ಮ ಮನೆ ಬರ ಸರಿ ಇಲ್ಲ, ನಿಮ್ಮ ಅಣ್ಣ ಸರಿ ಇದ್ದಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ ಬಿಡಮ್ಮ ಜಯಮ್ಮ. ಹಾ, ಅದನ್ನೇ ಆಸ್ತಿನ ನಿನಗಾದ್ರೂ ಕೊಟ್ಟಿದ್ರೆ ನಮ್ಗೆ ಹೆಣ್ಮಕ್ಳಿಗಾದ್ರೂ ಕೊಟ್ವಿ ಅಂತಾನ ತೃಪ್ತಿ ಆದ್ರೂ ಇರೋದು. ಹೋಗಿ ಹೋಗಿ ಅವಳೆ ಅವಳ ದರಿದ್ರದಳಿಗೆ ಕೊಟ್ಟಂಗಾಯ್ತು ಇವಾಗ ಆಸ್ತಿನ. ಹಾ, ಹೌದಾ ಅದ್ಕೆ? ಹಂಗಾದ್ರೆ ನನ್ನ ಸೊಸೆ ಹೇಳಿದ್ದು ನಿಜನೇ. ನಾನು ಎಲ್ಲೋ ನನ್ನ ಯಾಮರ್ಸಕ್ಕೆ ಸುಳ್ಳು ಹೇಳ್ತಾ ಇದ್ದಾಳೋ ಏನೋ ಅಂತ ಅನ್ಕೊಂಡೆ. ಹಂಗೂನು ಅದಕ್ಕೆ ಯಾವ್ದಕ್ಕೂ ಒಂದ್ಸಲ ತಿಳ್ಕೊಂಡು ಹೋಗೋಣ ಅಂತಾನೆ ಬಂದೆ. ಅಲ್ಲ ಅದಕ್ಕೆ ನೀವು ಯಾಕೆ ಒಪ್ಕೊಳಕ್ ಹೋದ್ರಿ? ಅಯ್ಯೋ, ಅಯ್ಯಮ್ಮಗೆ ಯಾಕೆ ಕೊಡಬೇಕು? ಎರಡನೇ ಹೆಂಡತಿ ಆದೊಳಗೆ ಏನು ಹಕ್ಕಿರುತ್ತೆ ಆಸ್ತಿ ಮೇಲೆ, ಗಂಡನ ಆಸ್ತಿ ಮೇಲೆ? ಹಾ, ಅವಳು ನಿಜವಾಗ್ಲೂ ಮದುವೆ ಆಗಿದ್ದಾಳೆ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ಹಾ, ನೀವು ಅದನ್ನೆಲ್ಲ ಕೇಳ್ಬೇಕಾಗಿತ್ತು, ನಾವು ಕೊಡಕ್ಕಾಗಲ್ಲ ಅಂತನ. ಹಾ, ಈ ಊರಿಗೆ ಬಿಟ್ಕೊಂಡಿರೋದೇ ಹೆಚ್ಚು ಅಂತದ್ರಾಗೆ ಆಸ್ತಿ ಭಾಗ ಕೊಟ್ಟಿದ್ರಲ್ಲ. ಏ, ನಾನಂತಳಾಗಿದ್ರೆ ಕೊಡ್ತಿರ್ಲಿಲ್ಲ ಬಿಡಮ್ಮ, ಉಗ್ದು ಓಡಿಸ್ತಿದ್ದೆ ಅವಳನ್ನ. ಹಾ, ಆ ದೇವಿನ. ಹಂಗ್ ಮಾಡಕ್ಕಾಗಲ್ಲ ಕಣೆ ಜಯಮ್ಮ, ಹಂಗ್ ಮಾಡಕ್ಕಾಗಲ್ಲ. ಇಲ್ಲಿ ಮಾತಾಡ್ಬೋದು ಮನೆಯಾಗೆ, ಇಬ್ರು ಗುದ್ದಾಡ್ಬೇಕಾರೆ ಹೇಳ್ಬಿಡ್ಬೋದು ಕೊಡಕ್ಕಾಗಲ್ಲ ಅಂತ. ಅಲ್ಲಿ ಪಂಚಾಯ್ತಿಲಿ ಹಂಗೆ ಹೇಳಕ್ಕಾಗುತ್ತಾ ಹೇಳು? ಎಲ್ಲರ ಮುಂದೆನೂ ಕೊಡಕ್ಕಾಗಲ್ಲ ಅಂತನ. ಹಂಗೆ ನಾನು ಗುದ್ದಾಡೋದು ಹೇಳಿದ್ರೆ ಮಾಡಿದ್ರೆ ನಿಮಗೆ ಬುದ್ಧಿ ಇಲ್ಲೇನಮ್ಮ? ಮದ್ವೆ ಆಗಿದ್ದಾರೆ ಅಂದಮೇಲೆ ಅವರು ಹೆಂಡ್ತಿನೇ, ಅವರು ಮಕ್ಕಳೇನೆ, ಕೊಡ್ಲೇಬೇಕು ಅಂತನ ಹೇಳ್ತಾರೆ. ನಮ್ಮ ನೇತ್ರಮ್ಮನು ಅದನ್ನೇ ಹೇಳಿದ್ದು, ಕೋರ್ಟಿಗೆ ಗಿಟ್ಟಿಗೆ ಹೋದ್ರೆ ಅರ್ಧ ಆಸ್ತಿ ಹೋಗುತ್ತೆ ಕಣಮ್ಮ, ಸುಮ್ಮನೆ ಇಲ್ಲೇ ಅವ್ರು ಎಷ್ಟು ಕೇಳ್ತಾರೆ ಅಷ್ಟು ಕೊಟ್ಟು ಕೈ ತೊಳ್ಕೊಂಬದ್ ನೋಡು, ಮುಂದಕ್ಕೆ ಅವ್ರಿಗೂ ನಿಮ್ಗೆ ಯಾವ ಸಂಬಂಧನೂ ಇರಲ್ಲ, ಅವ್ರನ್ನ ಮಾತಾಡ್ಸಕ್ ಹೋಗ್ಬೇಡ್ರಿ, ಎಲ್ಲದಕ್ಕೂ ಸೈನ್ ಹಾಕ್ಸ್ಕೊಳ್ರಿ ಅಂತ ಹೇಳಿದ್ಲು. ನನಗೂ ಅದೇ ಸರಿ ಅನ್ನಿಸ್ತು, ಅದಕ್ಕೆ ಒಪ್ಕೊಂಡೆ. ಹಾಂ, ಇನ್ನೇನೊಂದು 2 ದಿವಸದಾಗೆ ಅವ್ರ ಪಾಲಿಗಿರೋದನ್ನ ಅದನ್ನ ಮಾಡಿಸ್ತೀವಿ ಆಸ್ತಿನ, ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ. ಯಾವ ಭಿಕ್ಷುಕರಿಗೆ ದಾನ ಮಾಡಿದೀವಿ ಅನ್ಕೊಂಡು ಸುಮ್ಮನಾಗೋದು ಅಷ್ಟೇನೆ. ಹಾಂ, ಅಲ್ಲ ಅದಕ್ಕೆ ಭಿಕ್ಷುಕರಿಗೆ ದಾನ ಮಾಡಿದ್ರೆ ನಮಗೆ ಪುಣ್ಯನಾದ್ರೂ ಬರುತ್ತೆ. ಹಾ, ಇಂಥ ಮನೆ ಆರ್ಡ್ರಿಗೆ ಏನು ಕೊಡಕ್ ಹೋಗ್ಬಾರ್ದು, 1 ರೂಪಾಯಿನೂ ಸಿಗಬಾರ್ದು ಅವ್ರದ್ದು. ನಮ್ಮ ಮನೆ ಆಸ್ತಿ ಅವ್ರಿಗೆ ಯಾಕೆ ಹೋಗ್ಬೇಕು? ಹಾ, ಏ ನನಗಂತೂ ಇಷ್ಟ ಇಲ್ಲಮ್ಮ, ಏನೇ ಆಗ್ಲಿ ಅಣ್ಣ ಬರ್ಲಿ ಇರು, ಅವನ್ನ ವಿಚಾರಿಸ್ತೀನಿ. ಹಾ, ಯಾಕೆ ಕೊಟ್ಟ ಅಂತಾನ. ಅವನಿಗಂದ್ರೆ ಬುದ್ಧಿ ಬೇಡವಾ ಅವನಿಗೆ?
ಏನು ಅಂತ ಹೇಳೋಣಮ್ಮ. ಇಲ್ಲಿ ಕರ್ಕೊಂಬಂದಿರೋದೇ ತಪ್ಪು ಈ ಊರಿಗೆ ಮೊದ್ಲೇ ಅವ್ರನ್ನ. ಹಾ ಹಾ, ನಿಮ್ಮ ಅಣ್ಣನ ಕೇಳಕ್ ಹೋಗು. ನಿಮ್ಮ ಅಣ್ಣಗೆ ಇನ್ನ ಆಸೆ ಜಾಸ್ತಿ, ಇನ್ನ ಕೊಡ್ಬೇಕು ಆ ದೇವಿ ಮನೆಯವ್ರಿಗೆ ಆಸ್ತಿನ ಅಂತಾನ. ಹಾ, ನಾನೇನಾದ್ರೂ ಮಾತಾಡ್ಲಿಲ್ಲ ಅಂತಂದ್ರೆ ಅರ್ಧ ಆಸ್ತಿನ ನಿಮ್ಮ ಅಣ್ಣಯ್ಯ ಹೇಳ್ದೆ ಕೇಳದೆ ಬರ್ಕೊಟ್ಟಿರೋನು. ಹಾ, ನಾನು ಹೆಂಗ ಇಷ್ಟು ಮಾತಾಡೋದಕ್ಕೆ ನನ್ನ ಬೈಕೆ ಇನ್ನ 5 ಎಕರೆ ಜಮೀನ್ ಕೊಟ್ಟವನು ಅಷ್ಟೇ ನಿಮ್ಮ ಅಣ್ಣಯ್ಯ. ನಾನೇನಾದ್ರೂ ಸುಮ್ಮನೆ ಇದ್ದಿದ್ದೆ ಅಷ್ಟೇನೆ, ಇಡೀ ಆಸ್ತಿನೇ ಬರ್ಕೊಡೋಣ ಏನೋ. ಆ ದೇವಿನ ಕಂಡ್ರೆ ನಿಮ್ಮ ಅಣ್ಣಗೆ ಪ್ರೀತಿ ಉಕ್ಕಿ ಹರಿತೈತೆ. ಹಾ, ಅಯ್ಯೋ ಅದ್ಗೆ ಹಂಗೆಲ್ಲ ಏನೂ ಇಲ್ಲ ಬಿಡು. ನಮ್ಮ ಅಣ್ಣಯ್ಯ ತುಂಬಾ ಒಳ್ಳೆಯವನು. ಅವಳೆ ಏನೋ ಮೋಡಿ ಮಾಡ್ಯವಳೆ ಆ ದೇವಿ ಅಂಬಳು. ಏನ್ ಮಾಡ್ಯವಳ ಏನೋ ಯಾರಿಗ್ ಗೊತ್ತು. ನೀ ನಿಮ್ಮ ಅಣ್ಣನ ಬಿಟ್ಕೊಡಲ್ಲ ಬಿಡಮ್ಮ. ಹಾ, ಎಷ್ಟೇ ಆಗ್ಲಿ ಅಣ್ಣ ತಂಗಿ ಅಲ್ವಾ? ನಿಮ್ಮ ಅಣ್ಣನ ಬಗ್ಗೆ ನೀನು ಏನು ಒಪ್ಕಮಲ್ಲ. ಹಂಗಲ್ಲ ಅದಕ್ಕೆ ನಮ್ಮ ಅಣ್ಣನ ಬುದ್ಧಿ ಏನು ಅಂತ ನನಗೆ ಚೆನ್ನಾಗಿ ಗೊತ್ತಲ್ವಾ, ಅದಕ್ಕೆ ಹೇಳ್ದೆ. ನಮ್ಮ ಅಣ್ಣ ಸ್ವಲ್ಪ ಅಂತವನೇ ಆಗಿರ್ಬೋದು, ಆದ್ರೆ ಅವಳು ಎಂತವಳು, ಹೆಂಗ್ ಸಾದವಳು? ಹಾ, ಮದ್ವೆ ಆಗಿರೋದು ಹೆಚ್ಚು, ಇಲ್ಲಿ ಕರ್ಕೊಂಬಂದು ಇಕ್ಕೊಂಡಿರೋದು ಹೆಚ್ಚು. ನಾವು ಆಸ್ತಿ ಕೇಳಕ್ ಹೋದ್ರೆ ನಮಗೆ ಮರ್ಯಾದೆ ಇರುತ್ತ ಅಂತ ಯೋಚನೆ ಮಾಡೋದ್ ಬೇಡ ಅವಳಿಗೆ. ಹಾ, ಥೂ, ಏನೋ ಓಟು ಬಿಟ್ಟು ಹೆಂಗ್ ಸಪ್ಪ ಅವಳು ದೇವಿ. ಹಾ, ಏನಂತ ಮನ ಮರ್ಯಾದೆ ಇದ್ರೆ ಸರಿ ಆಸ್ತಿ ಭಾಗ ತಮಕಿ. ಅಯ್ಯೋ, ಇವ್ರು ಏನೇನೋ ಮಾತಾಡ್ತಾರಪ್ಪ. ಕುಬ್ಬಲಿ ಆಂಟಿ ನೋಡಿದ್ರೆ ಒಳಗಿಲ್ಲ, ಎಲ್ಗ ಹೋಗೈತಿ. ನಾನು ಹೋಗ್ತೀನಿ, ಹೆಂಗ ನಾ ಮಾಡ್ಕೊಂಬ್ಲಿ ಅವಳು. ಸರಿ ಕುಕ್ಕ ಬರ್ರಿ ಅತ್ತಿಗೆ, ಯಾಕೆ ನಿಂತ್ಕೊಂಡು ಕಾಲು ನೋಯ್ಸ್ಕೊಂತೀರ? ಅಣ್ಣ ಬಂದ್ಮೇಲೆ ನೀನೇ ಕೇಳಮ್ಮ. ಹಾ, ನನಗೇನಂತೆ, ಅಲ್ಲೆಲ್ಲ ಬರೀ ಅವಳಿಂದ ಓಡಾಡಿದ್ದೆ ಆಯ್ತು. ನೀವ್ಯಾಕೆ ಹೋಗಕ್ ಹೋದ್ರಿ ಅವಳ ಜೊತೆಗೆ? ಬೇರೆ ಹೋಗ್ಬೇಕಾಗಿತ್ತು. ಏನ್ ಮಾಡೋದು, ಅವರಿಬ್ರು ಸುತ್ತಾಡಕ್ ಹೋಗ್ತಾರೆ ಅಂತ ನಾನು ಅವ್ರ ಜೊತೆಗೆ ಹೋದೆ. ಹಾ, ಯಾಕೆ ಅವಳ ಜೊತೆಗೆ ಯಾಕೆ ನನ್ನ ಗಂಡನ್ ಕಳಿಸ್ಬೇಕು ಅಂತ ನಾನು ಹೋಗಿದ್ದೆ. ಹೋಗಿ ಅದ್ಯಾತ ನೋಡ್ಕೊಂಡು ಎಲ್ಲಾನ ಬಂದ್ವಿ. ಅಂಗಡಿ ಸಾಮಾನು ತಕ ಬರ್ಬೇಕು ಅಂತಾನ ತಕೊಂಬಂದೆ. ಹಾ, ಹಂಗೇನೆ ಹೊಟ್ಟಸ್ತಿತ್ತು ಅಂತನ ಮಸಾಲೆ ದೋಸೆ ತಿಂದು ಬಂದ್ವಿ ಹೋಟ್ಲಾಗಿ. ಹಾ, ಹೌದಾ? ಅದೇವಮ್ಮನ ಜೊತೆ ನೀನು ಹೋಟ್ಲಿಗೆ ಹೋಗಿದ್ದ ಅತ್ಗೆ? ಅಯ್ಯೋ, ಸುಮ್ಮನೆ ಬರ್ಬೇಕೋ ಬೇಡ್ವೋ? ಸುಮ್ಮನೆ ಬಂದಿದ್ರೆ ಅವರಿಬ್ರು ಹೋಗಿ ತಿಂದು ಬರೋರಲ್ಲ, ಅದಕ್ಕೆ ಅವರಿಬ್ರನ್ನೇ ಯಾಕೆ ಕಳ್ಸೋದು ಅಂತ ನಾನು ಹೋಗಿದ್ದೆ. ನನಗೂ ಹೊಟ್ಟಸ್ತಿತ್ತಲ್ಲ, ತಿಂದು ಬಂದೆ ಬಿಡು. ಹಾ, ಅಯ್ಯೋ, ಎಷ್ಟು ಮಾತಾಡಿರೋ ಅಷ್ಟೇ ಬಿಡಮ್ಮ. ಯಾ ಗುಲಾಬಿ ಇಲ್ವಾ ಮನೆಯಾಗೆ? ಆ ಗುಲಾಬಿ, ಗುಲಾಬಿ, ಒಂದು ಲೋಟ ನೀರು ತಾಂಬರೇ. ಇಲ್ಲ ಅನ್ಸುತ್ತೆ ಅದಕ್ಕೆ. ಪದ್ದು ಇದ್ಲು, ನೀರ್ ತರ ಕೇಳಿ ಅಂತಂದೆ. ಅವಳು ಎತ್ಲ ಹೋದ್ಲು ಪದ್ದು? ಎಲ್ಲಿರ್ತಾಳೆ, ನಿಂತ್ಕೊಂಡಿದ್ಲಲ್ಲ ಇಷ್ಟೊತ್ತನ ನಿಂತ್ಕೊಂಡು ಅದೇ ಹೋದ್ಲ. ನಮ್ಮಿಬ್ರು ಮಾತಾಡೋದು ಕೇಳಿಸ್ಕೊಂಡು. ಹಾ, ಎಲ್ಗ ಹೋದ್ಲ ಅವಳು. ನೀನೇ ಹೋಗ್ತಾರ ಹೋಗಿ. ಸರಿ ಅದಕ್ಕೆ ಕುತ್ಕೊಂಡಿರ್ರಿ, ನಾನು ಒಂದಿಷ್ಟು ಕುಡ್ದು ತಾಂಬತ್ತೀನಿ ನಿಮ್ಗೂ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.